Camp ಗೆ ಬಂದಿರುವಂಥ ಪ್ರವಾಸಿಗರು ಧನಂಜಯ ಆನೆಗೆ ಫೀಡಿಂಗ್ ಅನ್ನ ಕೊಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಈ ವರ್ಷ ದಸರಾದಲ್ಲಿಯೂ ಕೂಡ ತುಂಬಾ ಚೆನ್ನಾಗಿ ಭಾಗಿಯಾಗಿದ್ದ ನಮ್ಮ ಧನಂಜಯ. ಅದ್ಭುತ ಆನೆ ನಮ್ಮ ಧನಂಜಯ. ಸದ್ಯಕ್ಕೆ Camp ಲ್ಲಿ ತುಂಬಾನೇ ಚೆನ್ನಾಗಿದ್ದಾನೆ, ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಇನ್ನು ಆಂಧ್ರದಿಂದ ಕೂಡ ಕೆಲವೊಂದಿಷ್ಟು ಮಾವುತರು ಬಂದಿದ್ದಾರೆ ಟ್ರೈನಿಂಗ್ಗೋಸ್ಕರ. ಸೊ ಅವರು ಕೂಡ ಇಲ್ಲಿ ಇದ್ದಾರೆ, ನೋಡ್ತಾ ಇರ್ಬೋದು. ಧನಂಜಯ ಧನಂಜಯನಿಗೆ ಊಟ ಫೀಡಿಂಗ್ ಅನ್ನ ಸಹ ಕೊಡ್ತಿದ್ದಾರೆ. ಮದವು ಕೂಡ ಕಡಿಮೆ ಆಗಾಗಿದೆ.
ಅದ್ರ ಮೇಲೆ ಹತ್ಬೇಕು, ಅದ್ರ ಮೇಲೆ ಹತ್ಬೇಕು.
ಲಕ್ಕಿ ಇದಕ್ ತಿನ್ನಿಸ್ಬೇಕಂತೆ.
ಆಗೋಯ್ತಚ್ಚಿ, ಇದು ತಿನ್ಸಷ್ಟು ಅವಳಿಗೆ ಕೊಡು.
ಕೊಡೆ.
ತಡಿ, ಎತ್ಬಿಟ್ರೆ.
ಒಂದ್ ನಿಮಿಷ. ಆಂಟಿ ಆಂಟಿ ಪರವಾಗಿಲ್ಲ. ಆಂಟಿ ಆಂಟಿ ಪರವಾಗಿಲ್ಲ.
ತಡಿಯ ತಡಿಯೇ.
ಬಾಯ್ಲಿ ಮಿನಿ.
ಚಿಕ್ಕು, ನೀನು ತಿನ್ನಿಸ್ತೀಯಾ?
ಬಾಯ್ಲಿ ಬಾಯ್ಲಿ. ನಾನ್ ಕರೀತಾ ಇದೀನಿ ತಾನೆ, ಕರೀತಾ ಇರ್ಬೇಕಾದ್ರೆ ಬರ್ಬೇಕು. ನೀನ್ ಅದು ಹತ್ತ ಹತ್ತ ಜಿತ್ತ ಪಪ್ಪ ಹತ್ರ ಹತ್ತಿಸ್ಕೊಂಡು ತಿನ್ಸು ಬಾಲ.
ಏ ಅಂಬಿ, ತಿನ್ನಿಸ್ತೇನಾ?